ಋತು ಮನ್ವಂತರದ ಹಬ್ಬವಾದ ಮಕರ ಸಂಕ್ರಾಂತಿ ಶಾಂತಿ, ಸೌಹಾರ್ದತೆ, ಸಮೃದ್ಧಿಯ ಕಡೆಗೆ ನಾಡನ್ನು ಮುನ್ನಡೆಸಲಿ. ನಾಡು ಸಮೃದ್ಧ ಮಳೆ ಬೆಳೆ ಕಂಡು ಕೃಷಿಕ ಶ್ರಮಿಕರ ಬದುಕಿನಲ್ಲಿ ಸುಖ ಶಾಂತಿಯ ಫಸಲು ಹುಲುಸಾಗಿ ಬೆಳೆಯಲಿ, ಅವರ ಬಾಳು ಬಂಗಾರವಾಗಲಿ. ಸಮಸ್ತ ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು CS Nadagowda, ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಯಮಿತ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಹಾಗೂ ನಾಡಿನ ಜನತೆಗೆ ವಿಶೇಷವಾಗಿ ಈ ಬಾರಿ ಸಂಕ್ರಾಂತಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬಂದಂಥದ್ದು ತಮ್ಮೆಲ್ಲರಿಗೂ ಶುಭವಾಗಲಿ. ಏನು ತಮ್ಮ ಕಷ್ಟಕಾಲ ಇತ್ತು, ಆ ಕಷ್ಟಕಾಲ ಎಲ್ಲ ದೂರಾಗಲಿ, ಸುಖ ಶಾಂತಿ ನೆಮ್ಮದಿ ತಮ್ಮ ಬದುಕಿನಲ್ಲಿ ಬರಲಿ, ಹೊಸ ವರ್ಷ ಶುಭವಾಗಲಿ ಮತ್ತು ತಮ್ಮ ಪರಿವಾರ ಸದಾಕಾಲ ಹಸನ್ಮುಖಿಯಾಗಿ ಆ ಭಗವಂತ ತಮ್ಮೆಲ್ಲ ರೀತಿಯಾದಂಥ ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತೇನೆ. ನಮಸ್ಕಾರ, ಸಂಕ್ರಾಂತಿ ಶುಭಾಶಯಗಳು.
ಸರ್, ಹಾಗೆ ತಮ್ಮ ಅಧ್ಯಕ್ಷ ತಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಸರ್ ತಮ್ಮ ನಿಗಮ ಮಂಡಳಿಯಲ್ಲಿ.
ಈಗ ಟರ್ನ್ ಓವರ್ದು ಮತ್ತೊಂದು ಪುನಃ ಮಾರ್ಚ್ ನಮ್ಮದು ಆಡಿಟಿಂಗ್ ಆದಮೇಲೆ ಈಗಾಗಲೇ ನಾವು ಮೊನ್ನೆ ಹೇಳಿದ್ದೀನಿ ಒಂದು ಸಾವಿರದ ಏಳ್ನೂರ ಚಿಲ್ಲರೆ ಕೋಟಿ ಆಗಿದೆ ಅಂಥೇಳಿ. ಅದರಲ್ಲಿ ನಾಲ್ಕುನೂರ ಹದಿನೇಳು ಕೋಟಿಯಷ್ಟು, ಹದಿನಾರು ಕೋಟಿಯಷ್ಟು ನಿವ್ವಳ ಬಂಡವಾಳ ಲಾಭ ಆಗಿದೆ ಅಂತ ಹೇಳಿದ್ದೀನಿ. ಸೊ ಮುಂದೆ ಈ ವರ್ಷದ ಕೊನೆಯ ಹಂತದಲ್ಲಿ ಏನು ಎಕ್ಸಾಕ್ಟ್ಲಿ ಫಿಗರ್ ಬರುತ್ತೆ ಅನ್ನೋದು ಕೂಡ ತಮಗೆ ನಾವು ತಿಳುವ ತಿಳಿಸ್ತೇವೆ.
ಸರ್, ಇನ್ನೇನು ಫೆಬ್ರವರಿ ಇಲ್ಲಿ ಒಂದು ಈಗ ಇದು ಎಲ್ಲ ಪೋಸ್ಟಿಂಗ್ ತಮ್ಮ ಮಿನಿಸ್ಟರ್ ಸಹ ಸಿಗ್ಬೋದು ಅಂತ ಎಲ್ಲ ಒಂದು ಆಸೆ ಇದೆ.
ಏನು ಎಲ್ಲ ಗೋ ಈ ಅಲ್ಲಲ್ಲ, ಆಶಾವಾದಿಗಳ ಹಾಗೇ ಆಗಿದ್ದೀವಿ, ಎರಡನೇ ಮಾತಿಲ್ಲ. ಆದರೆ ಅದು ಏ ಎಲ್ಲಿಗೆ ಬಂತ ಬರುತ್ತೋ ಗೊತ್ತಿಲ್ಲ. ಈಗೆಲ್ಲ ಯಾವುದೂ ಡಿಸ್ಕಷನ್ ಆಗ್ತಾಯಿಲ್ಲ. ಈಗ ಸದ್ಯ ಏನು ಮಾಡ್ತಾರೋ ಬಿಡ್ತಾರೋ ಅನ್ನೋದು ಯಾರಿಗೂ ಏನೂ ಕಲ್ಪನೆ ಇಲ್ಲ. ಬಟ್ ಬಜೆಟ್ ಏನು ಗೊತ್ತಿಲ್ಲ.
ಇಲ್ಲ, ಬಜೆಟ್ ನಂತರ ಆಗುತ್ತೆ ಅಂತ ಸರ್.
ಬಟ್ ಯಾವಾಗೇ ಮಾಡಲಿ ನಮ್ಮ ಬೇಡಿಕೆ ಇದೆ. ಒಬ್ಬ ಹಿರಿಯ ಶಾಸಕನಾಗಿದ್ದೇನೆ, ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ವ್ಯಕ್ತಿಯಾಗಿದ್ದೇನೆ. ಕಾಂಗ್ರೆಸ್ಸಿಗೆ ಸದಾಕಾಲ ನಾನು ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇನೆ ಮತ್ತು ಕಾಂಗ್ರೆಸ್ ಪಾರ್ಟಿ ಕೂಡ ನಾನು ಗೌರವಿಸಿದೆ, ಇಲ್ಲ ಅನ್ನುವಂಥ ಮಾತಿಲ್ಲ. ಆ ಕಾರಣಕ್ಕೋಸ್ಕರ ನಾನು ಮಂತ್ರಿಮಂಡಲದಲ್ಲಿ ಇರಬೇಕು ಅಪ್ಪ, ಸೇವೆ ಸಲ್ಲಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರ ಸೇವೆ ಮಾಡುವಂಥ ಅವಕಾಶ ಸಿಗಬೇಕು ಅಂತ ಬೇಡಿಕೆ ಇಟ್ಟಿದ್ದೇನೆ.